ಅಧಿಕಾರಕ್ಕೆ ಬಂದಾಗ ರಾಜ್ಯವನ್ನ ಹಾಳು ಮಾಡಿದ್ರಿ. ಬಿಜೆಪಿಯ full form British Janata Party. ಕೇಸರಿ ಕಲಿಗಳ ವಿರುದ್ಧ ಮಧು ಬಂಗಾರಪ್ಪ ವಾಗ್ದಾಳಿ. ರಾಜ್ಯದಲ್ಲಿ ಬೇಸಿಗೆ ಮುನ್ನವೇ ನೀರಿಗೆ ಹಾಹಾಕಾರ, ಕಾಂಗ್ರೆಸ್ ಸರ್ಕಾರವೇ ಇದಕ್ಕೆ ನೇರ ಕಾರಣ. ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿ. ಸಿಲಿಕಾನ್ ಸಿಟಿಯಲ್ಲಿ ಕಿರುತೆರೆ ನಟಿಯ ಪುಂಡಾಟ, ಆಕ್ಸಿಡೆಂಟ್ ಮಾಡಿ ಯುವತಿಯ ಮೇಲೆ ಹಲ್ಲೆ. ಜ್ಞಾನ ಭಾರತಿ ಮೆಟ್ರೋ ನಿಲ್ದಾಣದ ಬಳಿ ನಟಿಯ ರಂಪಾಟ. ಹಬ್ಬದ ದಿನವೂ ನೀರಿಲ್ಲ ಅಂತ ಕಾಲಿಗೆ ಬಿಂದಿಗೆಗೆ ಪೂಜೆ, ಕುಡಿಯೋ ನೀರಿಗಾಗಿ ರೊಚ್ಚಿಗೆದ್ದ ತಿಪ್ಪೇನಹಳ್ಳಿ ಜನ. ಖಾಸಗಿ ಟ್ಯಾಂಕರ್ ತಡೆದು ನೀರು ಹಿಡಿಯುತ್ತಿರೋ ಜನರು. ಫೋಟೋ ಕ್ಲಿಕ್ಕಿಸಿ ನಂಬರ್ ನೀಡುವಂತೆ ಧಮಕಿ, ನಿರಾಕರಣೆ ಮಾಡಿದ ವಿದ್ಯಾರ್ಥಿನಿಗೆ ಥಳಿಸಿದ ಕಿರಾತಕರು. ತೆರದಾಳ ಠಾಣೆಯಲ್ಲಿ ದೂರು, ಮೂವರು ಆರೋಪಿಗಳು ಅರೆಸ್ಟ್.